ಕೋಟಿ ಕೋಟಿ ಗೆದ್ದ, ಆದರೆ ಸತ್ತೇ ಹೋದ. ಹಣ ಹಣ ಅಂದ್ರೆ ಸಾಕು, ಹೆಣ ಕೂಡ ಬಾಯ್ಬಿಡುತ್ತೆ ಅನ್ನೋ ಮಾತಿದೆ. ಅದರಲ್ಲೂ ಕೋಟಿ ಕೋಟಿ ಹಣ ಗಳಿಸಬೇಕು, ಒಮ್ಮೆಯಾದರೂ ಜೀವನದಲ್ಲಿ ಕೋಟಿ ಹಣವನ್ನು ನೋಡಬೇಕು ಎಂಬುದು ಕೋಟ್ಯಾಂತರ ಜನರ ಕನಸಾಗಿರುತ್ತದೆ. ಅದಕ್ಕಾಗಿಯೇ ಸಾಕಷ್ಟು ಪರಿಶ್ರಮ ಪಡುವವರಿದ್ದಾರೆ. ಇನ್ನು ಕೆಲವರು ಅನ್ಯ ಮಾರ್ಗದಲ್ಲಿ ಹಣ ಗಳಿಸುತ್ತಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಕ್ಯಾಸಿನೋ ಗೇಮ್ನಲ್ಲಿ ಬರೋಬ್ಬರಿ ಮೂವತ್ಮೂರು ಕೋಟಿ ರೂಪಾಯಿಗಳನ್ನು ಗೆದ್ದು ಖುಷಿಯಲ್ಲಿ ಹೃದಯ ಸ್ತಂಭನದಿಂದ ಸಾವನ್ನಪ್ಪಿದ್ದಾನೆ. ಸದ್ಯ ಈ ಸಂಬಂಧ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವೊಂದು ಸಖತ್ ವೈರಲ್ ಆಗುತ್ತಿದೆ. ಸಿಂಗಪುರದ ಮರೀನಾ ಬೇಯಲ್ಲಿ ಕ್ಯಾಸಿನೋ ಗೇಮ್ ಸಖತ್ ಫೇಮಸ್ ಆಗಿದೆ. ಈ ಗೇಮ್ ಆಡಲೆಂದೇ ವ್ಯಕ್ತಿಯೊಬ್ಬರು ಯಾವಾಗಲೂ ಕ್ಯಾಸಿನೋಗೆ ಬರುತ್ತಿದ್ದ. ಆದರೆ ಯಾವಾಗ ಬಂದರೂ ಸೋತು ಬೇಸರದಿಂದ ಹೋಗುತ್ತಿದ್ದ. ಆದರೆ ಈ ಬಾರಿ ಅವನಿಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮೂವತ್ಮೂರು ಕೋಟಿಯ ನಲವತ್ತೆರಡು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ನಾಲ್ಕು ರೂಪಾಯಿಗಳ ಜಾಕ್ಪಾಟ್ ಹೊಡೆದಿದೆ. ಇದರಿಂದ ಗೇಮಿಂಗ್ ಕಟ್ಟಡದಲ್ಲಿ ವ್ಯಕ್ತಿಯ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕೋಟಿ ಕೋಟಿ ಹಣ ಗೆದ್ದು ಅತಿಯಾದ ಉತ್ಸಾಹದಿಂದ ವ್ಯಕ್ತಿ ಫುಲ್ ಎಕ್ಸೈಟ್ಮೆಂಟ್ನಲ್ಲಿದ್ದ. ಅವನ ಇಡೀ ಜೀವನವನ್ನೇ ಇದೊಂದು ಕ್ಯಾಸಿನೋ ಆಟದ ಜಾಕ್ಪಾಟ್ ಬದಲಿಸಿತ್ತು. ಆದರೆ ದುರದೃಷ್ಟ ಅಂದ್ರೆ ಈ ಖುಷಿ ಬಹಳ ಹೊತ್ತು ಇರಲಿಲ್ಲ. ಅತಿಯಾದ ಖುಷಿಯಲ್ಲಿದ್ದ ವ್ಯಕ್ತಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅಲ್ಲೇ ಕುಸಿದು ಬಿದ್ದಿದ್ದಾನೆ. ಮೂವತ್ಮೂರು ಕೋಟಿ ಹಣ ಗೆದ್ದಾಗ ಅವನಲ್ಲಿ ಆದ ತೀವ್ರ ಉತ್ಸಾಹವೇ ಸಾವಿಗೆ ಕಾರಣವಾಗಿದೆ ಎಂದು ಹೇಳಲಾಗಿದೆ. ಸತತ ಪ್ರಯತ್ನದ ನಂತರ ಹೇಗೋ ಅದೃಷ್ಟಲಕ್ಷ್ಮಿ ಆತನಿಗೆ ಒಲಿದಿತ್ತು. ಆದರೆ ಅದನ್ನು ಅನುಭವಿಸಲು ಈಗ ಆತನೇ ಇಲ್ಲದಂತಾಗಿದೆ.